ನಮಸ್ಕಾರ, ನಾನು ಚಂದ್ರಶೇಖರ್ ಕೆದ್ಲಾಯ, ಆನೆಕಲ್ಮಠ, ಬೆಳಾಲ್ಕೊಪ್ಪ. ಇದು ಅಡಿಕೆ ತೋಟದಲ್ಲಿ ಧೂಳಗ್ತೆ ಅಂತ. ಧೂಳಗ್ತೆ ಅಂದರೆ ಈ ತೋಟದಲ್ಲಿರೋ ಕಳೆ ಕಸ ಎಲ್ಲ ಇರುತ್ತಲ್ಲ, ಅದನ್ನು ಮಾತ್ರ, ಮಣ್ಣು ತೆಗಿಯೋಕ್ಕಿಲ್ಲ. ಅದನ್ನು ಕೆತ್ತಿ ಅಡಿಕೆ ಮರದ ಬುಡಕ್ಕೆ ರಾಶಿ ಹಾಕೋದು ಅಂತ ಮೊದಲಿತ್ತು. ನಾನೀಗ ಅಡಿಕೆ ಮರದ ಬುಡಕ್ಕೆ ರಾಶಿ ಹಾಕಿ ಬುಡ ಏರಿಸಿದರೆ ಅದು ಅಷ್ಟು ಸೂಟ್ ಆಗಲ್ಲ, ಯಾಕಂದರೆ ಫಸಲು ಕಮ್ಮಿ ಆಗುತ್ತೆ. ಬುಡ ಭಾರಿ ಬುಡಕ್ಕೆ ಸುತ್ತ ಹಿಂಗೆ ಏರಿಸಿಟ್ರೆ ಮಣ್ಣು ಮೇಲ್ಗಡೆ ತೊಂಡೆ ಸಪೂರ ಆಗಿಬಿಡುತ್ತೆ. ಹಾಗಾಗಿ ಅಡಿಕೆ ಎರಡು ಮರದ ಮಧ್ಯ ಒಂದೊಂದು ರಾಶಿ ಹಾಕೋದು ಕಳೆ ಕಳೆನ. ಇಲ್ಲಿ ರಾಶಿ ಉಂಟಲ್ಲ, ಇದೇನೆಂದರೆ ಮೊದಲು ತೋಟದ ಬೇಲಿಲಿ ಇದ್ದ ಮರಗಳನ್ನೆಲ್ಲ ಸವರಿದ್ದು ಅದೆಲ್ಲ ತಂದು ತೋಟದ ಮಧ್ಯ ಮಧ್ಯೆ ರಾಶಿ ಇಡ್ತಾಯಿದ್ದೆ. ಅಂದರೆ ಮೊದಲೆಲ್ಲ ಕಾಂಪೋಸ್ಟ್ ಮಾಡಿ ಹಾಕ್ತಾಯಿದ್ದೆ, ಈಗ ಕಾಂಪೋಸ್ಟ್ ಮಾಡೋ ಕೆಲಸ ಇಲ್ಲ, ಹಸು ಇಲ್ಲಲ್ಲ, ಹಾಗಾಗಿ ಒಂದು ಹಾರೆ ಅಷ್ಟೇ. ಈ ಥರ ತೋಟದ ಮಧ್ಯದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಕಸ ರಾಶಿ ಹಾಕೋದು. ಈ ರೀತಿ ಕಸ ರಾಶಿ ಬಿದ್ದಾಗ ಇದನ್ನು ತೋಟದಿಂದ ಏನು ಹೊರಗೆ ತೆಗಿಬೇಕು ಅಂತಿಲ್ಲ, ಇದರಲ್ಲಿ ಜೀವಾಣುಗಳೆಲ್ಲ ಕೆಲಸ ಮಾಡಿ ಅದು ಕಾಂಪೋಸ್ಟ್ ಆಗುತ್ತೆ. ಕಾಂಪೋಸ್ಟ್ ಆಗಿ ಅದೇ ತೋಟಕ್ಕೆ ಸಿಗುತ್ತೆ. ಇದು ನೈಸರ್ಗಿಕ ಕೃಷಿ ಸಿದ್ಧಾಂತ. ಇದನ್ನು ಈಗ ಒಂದು ವಾರದಿಂದ ಕೆಲಸ ಮಾಡ್ತಾಯಿದ್ದೀನಿ. ಒಂದು ವಾರದಿಂದ ಬೆಳಿಗ್ಗೆ ಒಂದು ಗಂಟೆ, ಒಂದೂವರೆ ಗಂಟೆ, ಸಂಜೆ ಒಂದು ಒಂದೂವರೆ ಗಂಟೆ ಹಾಗೆ ಮೊಬೈಲ್ ಜೇಬಿಗೆ ಹಾಕ್ಕೊಂಡು ಕೆಲಸ ಮಾಡೋದು. ಅಂದರೆ ಏನು ಗೊತ್ತಾ, ಇದು ನನಗೆ ತೋಟದಲ್ಲಿ ಹಳು ತೆಗ್ಸಿ ಆಗಿತ್ತು. ಹಳು ತೆಗ್ಸಿ ಆಗಿದ್ದು ನಂತರ ಸರಿಯಾಗಿ ಹಳು ತೆಗಿಯೋಕ್ಕಾಗಿರಲಿಲ್ಲ, ಯಾಕಂದರೆ ತುಂಬ ದಪ್ಪ ಬಂದಿತ್ತು. ಅದಕ್ಕೋಸ್ಕರ ಬ್ರಷ್ ಕಟರಲ್ಲಿ ತೆಗ್ಸಿದ ಮೇಲೆ ಮತ್ತೊಂದು ಸಲ ತೆಗಿಯೋಣ ಅಂದ ಅವನು. ಯಾಕಂದರೆ ನಾನು ಹಳು ತೆಗಿಯೋಣ ಅಂತ ಮಿಷನ್ ಹಿಡ್ಕೊಂಡ್ರೆ ನಂಗೆ ಫೋನ್ ಕಾಲ್ ಬರೋಕ್ಕೆ ಶುರುವಾಗ್ತವೆ. ಫೋನ್ ಕಾಲ್ ಬಂದರೆ ನನಗೆ ಕೆಲಸ ಆಗಲ್ಲ. ಹಾಗಾಗಿ ಕೆಲಸದವ್ರಿಗೆ ಹೇಳಿ ಹಳು ತೆಗೆಸಿದ್ದೆ. ಆಮೇಲೆ ಕ್ಲೀನ್ ಮಾಡಬೇಕಿತ್ತು, ಪೂರ್ತಿ ಕ್ಲೀನ್ ಆಗಿಲ್ಲ ಅಂತ ಅನ್ಸೋಕ್ಕೆ ಶುರುವಾಯಿತು. ಮತ್ತೊಂದು ರೌಂಡು ಹಳು ತೆಗ್ಸೋದ್ರ ಬದಲು ಹಾರೆ ತೊಗೊಂಡು ನೀಟಾಗಿ ಕಳೆ ಮಾತ್ರ ತೆಗಿಯೋಣ ಅಂತ ಶುರು ಮಾಡಿದೆ. ಅಲ್ಲಿ ನೋಡಿ ಕೆಳಗಡೆ ಇಡೀ ತೋಟದಲ್ಲಿ ಒಂದು ಮುಕ್ಕಾಲು ವಾಸಿ ತೋಟ ಆಯ್ತು. ಇನ್ನೊಂದು ಮೂರು ದಿನ ಕೆಲಸ ಮಾಡಿದ್ರೆ ಮುಗಿಯುತ್ತೆ. ದಿನ ಬೆಳಿಗ್ಗೆ ಸಂಜೆ ಈ ಮಳೆಗಾಲದಲ್ಲಿ ಜಿಗಳೆ ಕಾಟ ಒಂದು ಕಡೆಯಿಂದ, ಮಳೆನೂ ವಿಪರೀತ ಇತ್ತು. ತೋಟದ ಕೆಲಸ ಎಂತ ಮುಟ್ಟಕ್ಕೆ ಹೋಗಿಲ್ಲ, ಹಸು ಹುಲ್ಲು ಕುಯ್ಯೋಕ್ಕೂ ಇಲ್ಲ. ದೇಹನೂ ಒಂದು ಐದು ಆರು ಎಂಟು ಕೆ ಜಿ ಜಾಸ್ತಿ ಆಗಿಬಿಟ್ಟಿದೆ. ದೇಹ ತೂಕ ಇಳಿಸ್ಲಿಕ್ಕೆ ಏನಾದ್ರು ಆಗಬೇಕಲ್ಲ, ಬೆಳಿಗ್ಗೆ ಮುಂಚೆ ವಾಕಿಂಗ್ ಹೋಗೋಕ್ಕೆ ನಮ್ಗೆ ಬರೋಲ್ಲ. ಅದಕ್ಕೋಸ್ಕರ ಈ ಥರ ಕೆಲಸ ಮಾಡಿದ್ದು. ಇನ್ನೊಂದು ಎರಡು ಮೂರು ದಿನ ಕೆಲಸ ಮಾಡಿದ್ರೆ ಮುಗಿಯುತ್ತೆ. ಸುಮ್ಮನೆ ಒಂದು ವೀಡಿಯೋ ಮಾಡೋಣ ಅಂತ ನೋಡಿದೆ. ಇಡೀ ತೋಟ ಮಾಡಿ ಆಯಿತು, ಇನ್ನೊಂದು ಮೂರು ದಿನ ಕೆಲಸ ಬಾಕಿ ಇದೆ. ಇನ್ನು ಈ ಕೆಲಸ ಜೊತೆಗೆ ಕಾಫಿದು ಇದೆಲ್ಲ ಕಂಬ ಚಿಗುರು ಇದೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ತೆಗೆಯೋದು. ಯಾವುದೇ ರೀತಿ ಬೇರಿಗೆ ಪೆಟ್ಟು ಮಾಡೋದಿಲ್ಲ. ಈ ಥರ ತೆಗೆಯೋದ್ರ ಉದ್ದೇಶ ಏನಂದರೆ, ನೆಕ್ಸ್ಟು ನಮಗೆ ಕಾಫಿ ಕುಯ್ಲಾಗಬೇಕಲ್ಲ, ಕಾಫಿ ಕುಯ್ಲಾಗಬೇಕಾದ್ರೆ ಕಾಫಿ ಬಿದ್ದದ್ದು ಹೆರ್ಕಲಿಕ್ಕೆ ಸಿಗಬೇಕು ನಮಗೆ. ಹಾಗಾಗಿ ನಾವು ಈ ಥರ ಸು ಕ್ಲೀನಾಗಿ ಕೆತ್ತಿ ಬಿಟ್ಟರೆ ಕಾಫಿ ಹೆರ್ಕಲಿಕ್ಕೆ ಸ್ವಲ್ಪ ಸುಲಭ ಆಗತ್ತೆ. ಆದ ಕಾರಣ ಒಂದು ಸಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಒಂದು ವೀಡಿಯೋ ಮಾಡೋಣ ಅಂತ ಕಾಣ್ತು, ಮಾಡಿದೆ. ನಮಸ್ಕಾರ.